ಆಗಸ್ಟ್ ನಲ್ಲಿ 4 ದೊಡ್ಡ ಗ್ರಹಗಳ ಸಂಚಾರ, ಈ 5 ರಾಶಿಗೆ ಭರ್ಜರಿ ಸಕ್ಸಸ್. august ತಿಂಗಳು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಬಹಳ ವಿಶೇಷವಾಗಿರಲಿದೆ. august ತಿಂಗಳಲ್ಲಿ ಸೂರ್ಯ ಮತ್ತು ಶುಕ್ರ ಸೇರಿದಂತೆ ಹಲವು ಗ್ರಹಗಳು ತಮ್ಮ ಚಲನೆಯನ್ನು ಬದಲಾಯಿಸುತ್ತವೆ. ಅನೇಕ ಗ್ರಹಗಳ ಸ್ಥಾನ ಬದಲಾವಣೆಯಿಂದಾಗಿ ವಿಶೇಷ ರಾಜಯೋಗಗಳು ಕೂಡ ರೂಪುಗೊಳ್ಳುತ್ತಿವೆ. ಇದರಿಂದಾಗಿ ಕೆಲವು ರಾಶಿಯವರಿಗೆ ತುಂಬ ಶುಭ ಫಲ ಸಿಗುವ ಸಾಧ್ಯತೆಗಳಿವೆ. ಆ ಲಕ್ಕಿ ರಾಶಿಗಳು ಯಾವುವು ಎಂಬುದು ಇಲ್ಲಿದೆ. ಜ್ಯೋತಿಷ್ಯಶಾಸ್ತ್ರದ ದೃಷ್ಟಿಕೋನದಿಂದ august ತಿಂಗಳು ಬಹಳ ವಿಶೇಷವಾಗಿರಬಹುದು. ಈ ತಿಂಗಳಿನಿಂದ ಶ್ರಾವಣ ಆರಂಭವಾಗುತ್ತಿದ್ದು, ನಾಗರ ಪಂಚಮಿಯಿಂದ ರಕ್ಷಾಬಂಧನದವರೆಗೆ ಸಾಲು ಸಾಲು ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಇದಲ್ಲದೆ august ತಿಂಗಳಲ್ಲಿ ಸೂರ್ಯ, ಬುಧ, ಶುಕ್ರರ ಸ್ಥಾನದಲ್ಲಿ ಬದಲಾವಣೆಯಾಗಲಿದ್ದು, ಇದರಿಂದಾಗಿ 12 ರಾಶಿಚಕ್ರ ಚಿಹ್ನೆಗಳ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರಲಿದೆ. august ತಿಂಗಳಲ್ಲಿ ಗ್ರಹಗಳ ರಾಜ ಸೂರ್ಯ ಕರ್ಕ ಮತ್ತು ಸಿಂಹ ರಾಶಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಇದರ ಜೊತೆಗೆ ರಾಕ್ಷಸರ ಗುರುವಾದ ಶುಕ್ರನ ಬಗ್ಗೆ ಮಾತನಾಡಿದರೆ ಅದು ಮಿಥುನ ಮತ್ತು ಕರ್ಕ ರಾಶಿಯಲ್ಲಿರುತ್ತದೆ. ಇದರ ಹೊರತಾಗಿ ಮಂಗಳ ಕನ್ಯಾ ರಾಶಿಯಲ್ಲಿರುತ್ತಾರೆ. ಶನಿ ಮೀನರಾಶಿಯಲ್ಲಿ ಹಿಮ್ಮುಖ ಸ್ಥಿತಿಯಲ್ಲಿರುತ್ತಾರೆ. ರಾಹುವಿನ ಸ್ಥಾನದ ಬಗ್ಗೆ ಹೇಳುವುದಾದರೆ ಇದು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿರುತ್ತಾರೆ. ಹಾಗೂ august ತಿಂಗಳಲ್ಲಿ ಬುಧ ನೇರವಾಗುವುದರೊಂದಿಗೆ ಅಸ್ತಮಿಸುತ್ತಾರೆ. ಗ್ರಹಗಳ ಇಂತಹ ಸ್ಥಾನದೊಂದಿಗೆ august ತಿಂಗಳು ಕೆಲವು ರಾಶಿಗಳ ಜನರಿಗೆ ತುಂಬ ಪ್ರಯೋಜನಕಾರಿಯಾಗಬಹುದು. august ತಿಂಗಳಲ್ಲಿ ಯಾವ ರಾಶಿಗಳು ಹೆಚ್ಚು ಲಾಭ ಪಡೆಯಬಹುದು ಎಂದು ತಿಳಿಯೋಣ. august ಗ್ರಹ ಗೋಚಾರ 2025, ಬುಧ ಸಂಚಾರ 2025. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ august ತಿಂಗಳಲ್ಲಿ ಗ್ರಹಗಳ ರಾಜಕುಮಾರ ಬುಧನ ಸ್ಥಾನದ ಬಗ್ಗೆ ಮಾತನಾಡಿದರೆ, ಬುಧನು ತನ್ನ ಸ್ಥಾನವನ್ನು ಹಲವು ಬಾರಿ ಬದಲಾಯಿಸುತ್ತಾರೆ. august ಆರಂಭದಲ್ಲಿ ಬುಧನು ಕರ್ಕ ರಾಶಿಯಲ್ಲಿ ಉಳಿಯುತ್ತಾರೆ ಮತ್ತು ತಿಂಗಳ ಕೊನೆಯಲ್ಲಿ ಅಂದರೆ august 30ರಂದು ಸಿಂಹರಾಶಿಯನ್ನು ಪ್ರವೇಶಿಸುತ್ತಾರೆ. ಇದರೊಂದಿಗೆ ನಾವು ನಕ್ಷತ್ರಪುಂಜದ ಬದಲಾವಣೆಯ ಬಗ್ಗೆ ಮಾತನಾಡಿದರೆ, ಆಗಸ್ಟ್ನಲ್ಲಿ ಅವರು ಪುಷ್ಯ ಆಶ್ಲೇಷ ಜೊತೆ ಮಾಘ ನಕ್ಷತ್ರದಲ್ಲಿ ಉಳಿಯುತ್ತಾರೆ. august ಆರಂಭದಲ್ಲಿ ಬುಧನು ಹಿಮ್ಮುಖ ಸ್ಥಿತಿಯಲ್ಲಿರುತ್ತಾರೆ, ಆದರೆ august 11ರಂದು ಅವರು ನೇರವಾಗುತ್ತಾರೆ ಮತ್ತು ಕರ್ಕ ರಾಶಿಯಲ್ಲಿ ಉದಯಿಸುತ್ತಾರೆ.
ಶುಕ್ರ ಸಂಚಾರ 2025. ರಾಕ್ಷಸರ ಗುರುವಾದ ಶುಕ್ರನ ಸ್ಥಾನದ ಬಗ್ಗೆ ಹೇಳುವುದಾದರೆ, ಶುಕ್ರನು august ಆರಂಭದಲ್ಲಿ ಮಿಥುನ ರಾಶಿಯಲ್ಲಿ ಇರುತ್ತಾರೆ. ಇಲ್ಲಿ ಶುಕ್ರನು ಅಲ್ಲಿರುವ ಗುರುವಿನ ಜೊತೆ ಸಂಯೋಗ ಮಾಡುವ ಮೂಲಕ ಗಜಲಕ್ಷ್ಮಿ ರಾಜಯೋಗವನ್ನು ರೂಪಿಸುತ್ತದೆ. ಇದರೊಂದಿಗೆ ಅದು august 21ರಂದು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುತ್ತದೆ. ಇದರಿಂದಾಗಿ ಬುಧನ ಜೊತೆ ಸಂಯೋಗ ಮಾಡುವ ಮೂಲಕ ಲಕ್ಷ್ಮೀನಾರಾಯಣ ಯೋಗವನ್ನು ರೂಪಿಸುತ್ತದೆ. ಇದರ ಹೊರತಾಗಿ ನಾವು ಶುಕ್ರನ ನಕ್ಷತ್ರಪುಂಜದ ಬದಲಾವಣೆಯ ಬಗ್ಗೆ ಮಾತನಾಡಿದರೆ, ಅದು ಆರ್ದ್ರ, ಪುನರ್ವಸು ಮತ್ತು ಪುಷ್ಯ ನಕ್ಷತ್ರ ಪುಂಜದಲ್ಲಿ ನೆಲೆಗೊಳ್ಳುತ್ತದೆ. ಸೂರ್ಯ ಸಂಚಾರ 2025. ಗ್ರಹಗಳ ರಾಜ ಸೂರ್ಯನ ಸ್ಥಾನದ ಬಗ್ಗೆ ಹೇಳುವುದಾದರೆ, august ತಿಂಗಳ ಆರಂಭದಲ್ಲಿ ಕರ್ಕಾಟಕ ರಾಶಿಗೆ ಮತ್ತು august 17ರಂದು ತನ್ನದೇ ಆದ ಸಿಂಹರಾಶಿಗೆ ಪ್ರವೇಶಿಸುತ್ತದೆ. ಇದು ಕೇತು ಜೊತೆ ಸಂಯೋಗವಾಗುತ್ತದೆ. ಹೀಗಾಗಿ ಸೂರ್ಯ ಕೇತು ಸಂಯೋಗವು ಗ್ರಹಣ ಯೋಗವನ್ನು ಸೃಷ್ಟಿಸುತ್ತದೆ. ಇದರೊಂದಿಗೆ ಸೂರ್ಯನು ಆಶ್ಲೇಷ, ಮಾಘ ಮತ್ತು ಪೂರ್ವ ಫಾಲ್ಗುಣಿ ನಕ್ಷತ್ರಪುಂಜಗಳನ್ನು ಪ್ರವೇಶಿಸುತ್ತಾರೆ. ಶನಿ ಸಂಚಾರ 2025. ಕರ್ಮಕಾರಕ ಶನಿಯು ಮೀನರಾಶಿಯಲ್ಲಿ ಹಿಮ್ಮುಖ ಸ್ಥಿತಿಯಲ್ಲಿರುತ್ತಾರೆ. ಇದಲ್ಲದೆ ರಾಹು ಮತ್ತು ಕೇತು ಗ್ರಹಗಳು ಕುಂಭ ಮತ್ತು ಸಿಂಹ ರಾಶಿಯಲ್ಲಿ ಉಳಿಯುತ್ತವೆ. 1. ಸಿಂಹರಾಶಿ. august ಮಧ್ಯದಲ್ಲಿ ಸೂರ್ಯ ತನ್ನದೇ ಆದ ರಾಶಿಗೆ ಪ್ರವೇಶಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಸಿಂಹ ರಾಶಿಚಕ್ರದ ಜನರ ಆತ್ಮವಿಶ್ವಾಸವು ವೇಗವಾಗಿ ಹೆಚ್ಚಾಗುತ್ತದೆ. ಇದರೊಂದಿಗೆ ನೀವು ವೃತ್ತಿಜೀವನದ ಕ್ಷೇತ್ರದಲ್ಲಿ ಪ್ರಯೋಜನಗಳನ್ನು ಪಡೆಯಬಹುದು. ನಾಯಕತ್ವದ ಸಾಮರ್ಥ್ಯದಲ್ಲಿ ಹೆಚ್ಚಳವಾಗುತ್ತದೆ. ಇದರಿಂದಾಗಿ ನಿಮಗೆ ದೊಡ್ಡ ಜವಾಬ್ದಾರಿಯನ್ನು ವಹಿಸಬಹುದು. ಇದರೊಂದಿಗೆ ಈ ಅವಧಿಯಲ್ಲಿ ಹೊಸ ಕೆಲಸವನ್ನು ಪ್ರಾರಂಭಿಸುವುದು ಪ್ರಯೋಜನಕಾರಿಯಾಗಬಹುದು. ಹೊಸ ಉದ್ಯೋಗದ ಸಾಧ್ಯತೆಗಳು ಸಹ ಹೆಚ್ಚಾಗಬಹುದು. ಶನಿಯ ಹಿಮ್ಮುಖ ದೃಷ್ಟಿ ನಿಮ್ಮ ಜೀವನದಲ್ಲಿ ಸ್ಥಿರತೆಯನ್ನು ತರಲು ಸಹಾಯ ಮಾಡುತ್ತದೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಉಳಿಯುತ್ತದೆ. 2. ಧನುರ್ರಾಶಿ. ಈ ರಾಶಿಚಕ್ರದಲ್ಲಿ ಗುರುವು ಲಾಭದ ಸ್ಥಾನದಲ್ಲಿ ಕುಳಿತುಕೊಳ್ಳುತ್ತಾರೆ. ಇದರೊಂದಿಗೆ ಗಜಲಕ್ಷ್ಮಿಯು ಶುಕ್ರನೊಂದಿಗೆ ರಾಜಯೋಗವನ್ನು ರೂಪಿಸುತ್ತಾರೆ. ಇದರಿಂದಾಗಿ ಈ ರಾಶಿಚಕ್ರದ ಜನರು ತಾಯಿ ಲಕ್ಷ್ಮಿಯ ವಿಶೇಷ ಆಶೀರ್ವಾದವನ್ನು ಪಡೆಯಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಧನುರಾಶಿ ಚಕ್ರದ ಜನರು ಉದ್ಯೋಗ, ಶಿಕ್ಷಣ ಮತ್ತು ವಿವಾಹ ಸಂಬಂಧಿತ ಕೆಲಸಗಳಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ.
ಹೊಸ ಉದ್ಯೋಗವನ್ನು ಹುಡುಕುತ್ತಿರುವ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ವ್ಯವಹಾರದ ವಿಷಯದಲ್ಲಿ ನೀವು ಕೆಲವು ಪ್ರವಾಸಗಳನ್ನು ಮಾಡಬೇಕಾಗಬಹುದು. ಇದರಿಂದ ನೀವು ಲಾಭ ಪಡೆಯುತ್ತೀರಿ. ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುತ್ತದೆ. 3. ಮೇಷರಾಶಿ. ಈ ರಾಶಿಯವರಿಗೆ august ತಿಂಗಳು ವಿಶೇಷವಾಗಿರುತ್ತದೆ. ಶನಿಯ ಸಾಡೆಸಾತಿಯ ಮೊದಲ ಹಂತ ನಡೆಯುತ್ತಿದೆ. ಆದರೆ ಶನಿಯು ಹಿಮ್ಮುಖವಾಗಿರುವುದರಿಂದ ನಕಾರಾತ್ಮಕ ಪರಿಣಾಮವು ಸ್ವಲ್ಪ ಕಡಿಮೆಯಾಗುತ್ತದೆ. ಇದರಿಂದಾಗಿ ನೀವು ಅನೇಕ ಕೆಲಸಗಳಲ್ಲಿ ಯಶಸ್ಸನ್ನು ಪಡೆಯಬಹುದು. ಮಂಗಳ ಗ್ರಹವು ನಿಮಗೆ ಅದೃಷ್ಟವನ್ನು ಸಾಬೀತುಪಡಿಸಬಹುದು. ಹಣದಲ್ಲಿ ತೊಂದರೆಯಾಗುವ ಸಾಧ್ಯತೆ ಇದೆ. ನೀವು ವ್ಯವಹಾರದಲ್ಲಿ ಲಾಭ ಪಡೆಯಬಹುದು. ಹೊಸ ಹೂಡಿಕೆ ಮಾಡುವ ಮೂಲಕ ನೀವು ಭವಿಷ್ಯದಲ್ಲಿ ಉತ್ತಮ ಹಣವನ್ನು ಪಡೆಯಬಹುದು. ಆಸ್ತಿಯನ್ನು ಖರೀದಿಸುವ ಬಯಕೆಯನ್ನು ಸಹ ಪೂರೈಸಬಹುದು. ಕೌಟುಂಬಿಕ ಜೀವನವು ಉತ್ತಮವಾಗಿರುತ್ತದೆ. 4. ತುಲಾರಾಶಿ. ರಾಕ್ಷಸರ ಗುರು ಶುಕ್ರನು august ತಿಂಗಳಲ್ಲಿ ಮಿಥುನ ಮತ್ತು ಕರ್ಕ ರಾಶಿಯಲ್ಲಿರುತ್ತಾರೆ. ಇದರಿಂದಾಗಿ ಅದು ಗಜಲಕ್ಷ್ಮಿ ಮತ್ತು ಲಕ್ಷ್ಮೀನಾರಾಯಣ ಯೋಗವನ್ನು ಸೃಷ್ಟಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಚಕ್ರದ ಜನರು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ಕಳೆಯಬಹುದು. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ಸೌಂದರ್ಯ, ಕಲೆ ಮತ್ತು ವಿವಾಹದಂತಹ ವಿಷಯಗಳಲ್ಲಿ ಶುಭ ಬರುತ್ತದೆ. ಅವಿವಾಹಿತರಿಗೆ ವಿವಾಹ ಪ್ರಸ್ತಾಪ ಬರಬಹುದು. ವೈವಾಹಿಕ ಜೀವನದಲ್ಲಿ ನಡೆಯುತ್ತಿರುವ ಸಮಸ್ಯೆಗಳು ಕೊನೆಗೊಳ್ಳಬಹುದು. ಅನಗತ್ಯ ಖರ್ಚುಗಳಿಂದ ನಿಮಗೆ ಪರಿಹಾರ ಸಿಗುತ್ತದೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. 5. ಮಕರ ರಾಶಿ. ವಕ್ರಿ ಶನಿಯು ನಿಮ್ಮ ಜೀವನದ ಮೇಲೆ ಸ್ವಲ್ಪ ಪರಿಣಾಮ ಬೀರಬಹುದು. ಆದರೆ ಶುಕ್ರ ಮತ್ತು ಬುಧ ಗ್ರಹದಿಂದಾಗಿ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮಗಳನ್ನು ಕಾಣಬಹುದು. ದೀರ್ಘಕಾಲದ ಅನಾರೋಗ್ಯವು ಕ್ರಮೇಣ ಗುಣಮುಖವಾಗಬಹುದು. ಹಳೆಯ ಕಾಯಿಲೆಗಳಿಂದ ನೀವು ಪರಿಹಾರ ಪಡೆಯಬಹುದು. ಉದ್ಯೋಗದಲ್ಲಿರುವವರಿಗೆ august ತಿಂಗಳು ಸಹ ತುಂಬ ಒಳ್ಳೆಯದು. ಈ ರಾಶಿಚಕ್ರದ ಜನರು ಬಡ್ತಿ ಪಡೆಯಬಹುದಾದ ಸಾಧ್ಯತೆಗಳಿವೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.